ಸಮುದಾಯವನ್ನು ಮೇಲೆತ್ತುವ ಕೆಲಸವಾಗಲಿ. ಜಮಖಂಡಿ ಶೈಕ್ಷಣಿಕ ಹಾಗೂ ಸಾಮಾಜಿಕವಾಗಿ ಹಿಂದುಳಿದ ವಾಲ್ಮೀಕಿ ಸಮಾಜವನ್ನು ಮೇಲೆತ್ತುವ ಕೆಲಸವಾಗಬೇಕಾಗಿದೆ ಎಂದು ಲೋಕೋಪಯೋಗಿಯಾದಂತಹ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿದರು. ನಗರದ ಬಸವ ಭವನದಲ್ಲಿ ಅಖಿಲ ಕರ್ನಾಟಕ ವಾಲ್ಮೀಕಿ ಮಹಾಸಭಾದ ವತಿಯಿಂದ ಏರ್ಪಡಿಸಿದಂತಹ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸಮಾಜದ ಅಭಿವೃದ್ಧಿ ನಿಟ್ಟಿನಲ್ಲಿ ಚರ್ಚೆಗಳು ನಡೆಯಬೇಕು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಫಲವಾಗಿ ತುಳಿತಕ್ಕೊಳಗಾದ ಅನೇಕ ಸಮಾಜಗಳು ಮುಖ್ಯವಾಹಿನಿಗೆ ಬರುವಂತಾಗಿದೆ ಎಂದರು. ಸರ್ಕಾರ ಸಮಾಜದ ಅಭಿವೃದ್ಧಿಗೆ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದೆ. ಅವುಗಳನ್ನು ಸದುಪಯೋಗಪಡಿಸಿಕೊಂಡು ಆರ್ಥಿಕ, ಸಾಮಾಜಿಕ ಹಾಗೂ ರಾಜಕೀಯವಾಗಿ ಮುಂದೆ ಬರಬೇಕು. ಮಹರ್ಷಿ ವಾಲ್ಮೀಕಿ ಅವರ ಮಾರ್ಗದರ್ಶನದಲ್ಲಿ ನಡೆದು ಅವರ ಆದರ್ಶಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಸಮಾಜದ ಅಭಿವೃದ್ಧಿಗೆ ಶ್ರಮಿಸಬೇಕು ಎಂದು ಹೇಳಿದರು. ಮಾಜಿ ಶಾಸಕರಾದಂತಹ ಶ್ರೀಕಾಂತ್ ಕುಲಕರ್ಣಿ ಇವರು ಮಾತನಾಡಿ, ದೇಶದಾದ್ಯಂತ ಜಾತೀಯತೆ ಹೆಚ್ಚುತ್ತಿದೆ. ರಾಜಕೀಯ ಲಾಭಕ್ಕಾಗಿ ಜಾತಿಗಳನ್ನು ಒಡೆದು ಹಾಕುವ ಕೆಲಸ ನಡೆಯುತ್ತಿದೆ. ನಾವೆಲ್ಲ ಹಿಂದೂಗಳು, ನಾವೆಲ್ಲ ಸನಾತನ ಧರ್ಮದವರು ಎಂಬ ಭಾವನೆ ಬರಬೇಕಿದೆ ಎಂದು ತಿಳಿಸಿದರು. ಮಾಜಿ ಶಾಸಕರಾದಂತಹ ಆನಂದ್ ನ್ಯಾಮಗೌಡ್ ಮಾತನಾಡಿದರು. ಬಬಲೇಶ್ವರದ ಶಿಕ್ಷಕ ಡಿಜಿ ನಾಯಕ್ ವಿಶೇಷ ಉಪನ್ಯಾಸ ನೀಡಿದರು. ಅಬಕಾರಿ ಸಚಿವರಾದಂತಹ ಆರ್ ಬಿ ತಿಮ್ಮಾಪುರ್, ನಗರಸಭೆ ಅಧ್ಯಕ್ಷರಾದಂತಹ ಈಶ್ವರ್ ವಾಳೆನವರ್, ವಾಲ್ಮೀಕಿ ಮಹಾಸಭಾದ ತಾಲೂಕು ಅಧ್ಯಕ್ಷರಾದಂತಹ ಗಂಗಾಧರ್ ಮಾರ್ದಾನಿ, ಸಮಾಜ ಕಲ್ಯಾಣ ಅಧಿಕಾರಿಯಾದಂತಹ ಜಗದೀಶ್ ಪಾರ್ಸೋಡಿ, ಶ್ರೀಶೈಲ್ ದಳವಾಯಿ, ಶಂಕರ್ ಲಮಾಣಿ ಹಾಗೂ ಸಮಾಜದ ಮುಖಂಡರು ಕೂಡ ಉಪಸ್ಥಿತರಿದ್ದರು. ನಗರದ ಹಳೆಯ ತಹಸೀಲ್ದಾರರಾದಂತಹ ಕಚೇರಿಯಿಂದ ಬಸವ ಭವನದವರೆಗೆ ಭವ್ಯವಾದಂತಹ ಮೆರವಣಿಗೆಯನ್ನು ಜರುಗಿಸಿದರು. ವರದಿ ಕಲ್ಯಾಣಪ್ಪ ಎಸ್ ಬಾಂಗಿ, ಜಮಖಂಡಿ. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ಸುಖ ದುಃಖಗಳ ಬಗ್ಗೆ ಚರ್ಚೆ ಆಗ್ತಿತ್ತು. ಆದರೆ ಆಗಲಿಲ್ಲ. ಮಂತ್ರಿಗಳು, ಇಬ್ಬರು ಮಂತ್ರಿಗಳಿಗೆ ಭಾಳಷ್ಟು ಬಿರಿ ಬಿರಿ ಇದ್ರಿಂದ ನಮಗೆಲ್ಲ ಆಶ್ವಾಸನೆ ಕೊಟ್ಟು ಶುಭಾಶಯಗಳು ಹೇಳಿ ಹೋಗಿದ್ದಾರೆ. ನನಗೂ ಕೂಡ ಅಷ್ಟೇ ಒಂದು ಮಹತ್ವದ ಕೆಲಸ ಇರೋದ್ರಿಂದ, ಬೆಳಗಾವಿಗೆ ಹೋಗಬೇಕಾಗಿದ್ದರಿಂದ ನಾನು ಮಾತಾಡೋದು ಬೇಡ ಅಂತ ನಮ್ಮ ಸ್ನೇಹಿತರಿಗೆ ಹೇಳಿದೆ. ಆದರೆ ಅವ್ರ ಒತ್ತಾಯದ ಮೇಲೆ ಮಾತಾಡಲಿಕ್ಕೆ ನಿಲ್ಸಕ್ಕೆ ಎರಡೇ ಎರಡು ನಿಮಿಷ ಮಾತಾಡ್ತೀನಿ. ನಮ್ಮ ಸ್ನೇಹಿತರು ನಿಮ್ಮ ಸ್ನೇಹಿತರಾದಂಥ ಆನಂದ ನ್ಯಾಮಗೌಡರು ಮುಂದುವರಿಸ್ತಾರೆ ಮಾತನ್ನು. ಬಹುಶಃ ವಾಲ್ಮೀಕಿ ಜಯಂತಿ ಅಂತಂದ್ರೆ ವಾಲ್ಮೀಕಿ ಅಂದ್ರೆ ಯಾರು ಏನು ಇದೆಲ್ಲ ತಮಗೆ ಗೊತ್ತಿದೆ. ಆದರೆ ಭಾಳ ಭಾಳಷ್ಟು ಉದ್ದವಾಗಿ ಮಾತಾಡುವ ಅಗತ್ಯ ಇಲ್ಲ. ಅವ್ರ ಬಗ್ಗೆ ಒಂದು ರಾಮಾಯಣದಲ್ಲಿ ಶ್ಲೋಕ ಬರ್ತದೆ, ಇಲ್ಲಿ ಬರ್ದಾರ.
ಈ ವರ್ಷ ಬಹಳಷ್ಟು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಇಷ್ಟೊಂದು ಅದ್ಧೂರಿಯಾಗಿ ಆಚರಣೆ ಮಾಡಲಿಕ್ಕೆ ಸಮಾಜದ ಬಂಧುಗಳು ಏನು ಸಂಘಟಿತರಾಗಿ ಭವ್ಯವಾದಂಥ ಒಂದು ಮೆರವಣಿಗೆ ಮುಖಾಂತರ ಬಸವ ಭವನದಲ್ಲಿ ಬಸವ ಭವನದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕ್ರಮ ಏನು ಆಯೋಜನೆ ಮಾಡಿದಾರೋ ಆ ಎಲ್ಲ ಸಂಘಟನಾಕಾರರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮಹರ್ಷಿ ವಾಲ್ಮೀಕಿಯವರ ಬಗ್ಗೆ ನಮ್ಮ ಆತ್ಮೀಯರು ಮತ್ತು ಆ, ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸಕರಾಗಿ ಬಹಳಷ್ಟು ಒಳ್ಳೆಯ ವಿಚಾರಗಳನ್ನು ಮಾತನಾಡಿರ್ತಕ್ಕಂಥ ಡಿ ಬಿ ನಾಯಕರವರು ಬಹಳಷ್ಟು ವಿಚಾರಗಳನ್ನು ಈಗಾಗಲೇ ಹಂಚಿಕೊಂಡಿದ್ದಾರೆ. ಹೀಗಾಗಿ ವಾಲ್ಮೀಕಿ ಅವರ ಬಗ್ಗೆ ನಾವು ತಿಳ್ಕೊಳ್ಳೋದಿಷ್ಟೇ, ಅವರನ್ನು ನಾವು ಆದಿಕವಿ ಅಂತ ಹೇಳಿ ಕರಿತೀವಿ. ಆದಿಕವಿ ಅಂದ್ರೆ ಮೊದಲನೇ ಕವಿ ಅಂತ ಹೇಳಿ ನಾವು ಗುರುತಿಸ್ತೀವಿ. ಕಾರಣ, ಇವತ್ತೇನಾದ್ರು ರಾಮಾಯಣ ನಮಗೆ ಪರಿಚಯ ಮಾಡಿಕೊಟ್ಟಿದ್ರೆ ಅದು ಮಹರ್ಷಿ ವಾಲ್ಮೀಕಿಯವರ ಮುಖಾಂತರ ಅಂತಕ್ಕಂಥ ಮಾತನ್ನ ಅತ್ಯಂತ ಹೆಮ್ಮೆಯಿಂದ ಮತ್ತು ಸಂತೋಷದಿಂದ ಹೇಳಲಿಕ್ಕೆ ಬಯಸ್ತೀನಿ.
ಬಂದಿದ್ದೆ, ಬಹುಶಃ ವಾಲ್ಮೀಕಿ ಜಯಂತಿಯನ್ನ ಇಲ್ಲೇ ಬಂದಿದ್ದೆ ನಾನು. ಅವಾಗ ಬಹಳ ಸಣ್ಣ ಪ್ರಮಾಣದಲ್ಲಿ ಇತ್ತು, ಈಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಲಿಕ್ಕೆ ತಮಗೆ ಸಂಘಟಕರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಸಮಾಜ ಒಗ್ಗೂಡಿಸುವಲ್ಲಿ ಏನ್ ತಾವು ಕಾರ್ಯಕ್ರಮ ಮಾಡಿದ್ರಿ, ತಮ್ಮ ಪಾತ್ರ ಬಹಳ ಮುಖ್ಯ ಇದೆ. ಈ ಸಮಾಜದ ಸಮಸ್ಯೆಗಳನ್ನ ಪರಿಹಾರ ಮಾಡಲಿಕ್ಕೆ ಇಂಥ ಕಾರ್ಯಕ್ರಮ ಆಗಬೇಕು. ಜೊತೆಗೆ ಮಹರ್ಷಿ ವಾಲ್ಮೀಕಿ ಅವರ ಆದರ್ಶಗಳು, ಅವ್ರು ಕೊಟ್ಟಿರುವಂಥ ಗ್ರಂಥಗಳಿರುವಂಥ ಹಲವಾರು ಸಂದೇಶಗಳನ್ನ ನಾವಿವತ್ತು ಪಾಲನೆ ಮಾಡಬೇಕಾಗಿದೆ. ಈ ಸಮುದಾಯ ಬಹಳಷ್ಟು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಹಿಂದುಳಿದಿರುವಂಥ ಸಮುದಾಯ, ಜೊತೆಗೆ ಸಾವಿರಾರು ವರ್ಷಗಳಿಂದ ಶೋಷಣೆಗೊಳಪಡುವಂಥ ಸಮುದಾಯ. ಈ ಸಮುದಾಯಕ್ಕೆ ನಾನಾ ಕ್ಷೇತ್ರಗಳ ಮೂಲಕ ಅವ್ರನ್ನ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ತುಳಿಯುವಂಥ ಪ್ರಯತ್ನ ಸಾವಿರಾರು ವರ್ಷಗಳು ನಡೀತಾ ಇದೆ. ನಾವೆಲ್ಲ ಸಂವಿಧಾನ ಬಂದ ಮೇಲೆ, ಅಂದ್ರೆ ಎಪ್ಪತ್ತು ವರ್ಷಗಳ ನಂತರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ನಾವು ಎಲ್ಲ ರಂಗದಲ್ಲಿ ಮುಂದೆ ಬರಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದು ಶೈಕ್ಷಣಿಕವಾಗಿರ್ಬೋದು, ಶಾಸಕರಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಉದ್ಯಮಗಳಲ್ಲಿ ಬರುವಂಥ ಪ್ರಯತ್ನ ಯಾವಾಗ ಪ್ರಾರಂಭ ಆಯ್ತಾರೆ? ಇತ್ತೀಚಲಾಗಿ ಎಪ್ಪತ್ತು ವರ್ಷಗಳಲ್ಲಿ ಪ್ರಾರಂಭ ಆಯಿತು. ಇದನ್ನೆಲ್ಲ ಉಪಯೋಗಿಸ್ಕೊಂಡು ಸರ್ಕಾರದ ಸವಲತ್ತುಗಳನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ, ಇವನ್ನೆಲ್ಲ ನಾವು ಒಳಗೊಂಡು ಇದರ ಸದುಪಯೋಗ ತೆಗೆದುಕೊಂಡು ಸಮುದಾಯವನ್ನು ಕಟ್ಟುವಂಥ ಪ್ರಯತ್ನ ನಮ್ಮ ಅಧ್ಯಕ್ಷರು, ಅವರೆಲ್ಲ ಯುವಕ ಮಂಡಳಿ ಕೂಡ ಮಾಡ್ತಕ್ಕಂಥ ನಿಮ್ಮಲ್ಲಿ ವಿನಂತಿ ಮಾಡಲಿಕ್ಕೆ ಬಂದಿದ್ದೇನೆ. ವಿಶೇಷವಾಗಿ ಸಿದ್ದರಾಮಯ್ಯ ಸರ್ಕಾರ ಹದಿಮೂರರಲ್ಲಿ ಬಂದ ನಂತರ ವಸತಿ ಶಾಲೆಗಳನ್ನು ಪ್ರಾರಂಭ ಮಾಡುವ ಮೂಲಕ ಸಮುದಾಯಕ್ಕೆ ಶಿಕ್ಷಣ ಕೊಡುವಂಥ ಪ್ರಯತ್ನ ಮಾಡಿದ್ವಿ ನಾವು. ಅದು ಮೊರಾರ್ಜಿ ಇರ್ಬೋದು, ರಾಣಿ ಕಿತ್ತೂರು ಚೆನ್ನಮ್ಮ ಇರ್ಬೋದು, ಅಂಬೇಡ್ಕರ್ ಇರ್ಬೋದು, ವಾಲ್ಮೀಕಿ ವಸತಿ ಶಾಲೆಗಳನ್ನ ನೀಡುವ ಮೂಲಕ ಈ ಸಮುದಾಯಕ್ಕೆ ಶಿಕ್ಷಣ ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಹಲವಾರು ವಿದೇಶಗಳಲ್ಲಿ ಓದಲಿಕ್ಕೆ, ಪೈಲಟ್ ಆಗಲಿಕ್ಕೆ ಮತ್ತು ಉದ್ಯೋಗಗಳಲ್ಲಿ ಕೆ ಎಸ್ ಎಫ್ ಇಂದ ಹತ್ತು ಕೋಟಿವರೆಗೆ ನಾಲ್ಕು ಪರ್ಸೆಂಟ್ ಬಡ್ಡಿ ಇರ್ಬೋದು. ಕೆ ಡಿ ಬಿ ಲ್ಯಾಂಡ್ಗಳನ್ನ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಕೊಡುವಂಥ ಪ್ರಯತ್ನ ಹಿಂದೆ ಹದಿಮೂರರಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ನಾವು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ವಿ. ಇನ್ನು ಹಲವಾರು ಕಾರ್ಯಕ್ರಮವನ್ನು ಈ ಸಮುದಾಯ ಮೇಲೆ ಬರಬೇಕು. ಶತಮಾನಗಳಿಂದ ತುಳಿತಕ್ಕೊಳಗಾಗಿದೆ, ಅದನ್ನು ಯುವಕರೆಲ್ಲ ಅರ್ಥ ಮಾಡಿಕೊಳ್ಬೇಕು. ಯಾಕೆ ನಮ್ಗೆ ಶಿಕ್ಷಣ ಕಲೀಲಿಕ್ಕೆ ಅವಕಾಶ ಸಿಕ್ಕಿಲ್ಲ, ಯಾಕೆ ನಾವು ಹಿಂದೆಯೇ ಶ್ರೀಮಂತರು ಯಾಕಾಗಿಲ್ಲ ಅನ್ನೋದು ಕೂಡ ಇವತ್ತು ಚಿಂತನೆ ಮಾಡೋದು ಬಹಳ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಚಿಂತನೆ ಮಾಡಿ ಸ್ಥಳೀಯ ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ಬುದ್ಧಿಜೀವಿಗಳ ಮುಖಾಂತರ ಈ ಸಮುದಾಯವನ್ನು ಕಟ್ಟುವಂಥ ಪ್ರಯತ್ನ ನಿಮ್ಮಿಂದ ಆಗಬೇಕು. ನಮ್ಮ ಸರ್ಕಾರ ವಿಶೇಷವಾಗಿ ನಿಮ್ಮ ಕಾಳಜಿ ವಹಿಸಿ ನಿಮ್ಮಲ್ಲೇ ಮೇಲೆ ಕೆತ್ತತಕ್ಕಂಥ ಹಲವಾರು ಕಾರ್ಯಕ್ರಮನ ರೂಪಿಸಿದೆ. ಅದರ ಸದುಪಯೋಗ ಪಡಲಿಕ್ಕೆ ನೀವು ಮುಂದಾಗಬೇಕಂತ ಸಂದರ್ಭದಲ್ಲಿ ಹೇಳುತ್ತಾ, ವಾಲ್ಮೀಕಿ ಅವರು ಹಲವಾರು ನಮಗೆ ಮಾರ್ಗದರ್ಶನ ಗ್ರಂಥ ಮೂಲಕ, ಕಾವ್ಯದ ಮೂಲಕ ಮಾಡಿದ್ದಾರೆ. ಅದೆಲ್ಲ ನಮಗೆ ದಾರಿದೀಪ ಆಗಬೇಕು. ಹಲವಾರು ಮುಖಂಡರು ಮುಂದೆ ಬರಬೇಕು ಆ ಗ್ರಂಥದಿಂದ, ಸಂವಿಧಾನದಿಂದ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳುತ್ತಾ, ಇನ್ನು ಅನೇಕ ನಾಯಕರು ನಿಮಗೆ ತಮ್ಮದೇ ಆದಂಥ ವಿಷಯಗಳನ್ನು ಹೇಳುವಂಥ ಪ್ರಯತ್ನ ಮಾಡಿ ಸಮುದಾಯವನ್ನ ಮೇಲಕ್ಕೆತ್ತುವಂಥ ಕೆಲಸ ಮಾಡ್ತಾರೆ. ಸಮಾಜಕ್ಕೆ ತನ್ನದೇ ಆದಂಥ ಅನುಭವಗಳನ್ನು ಹೇಳುವಂಥ ಪ್ರಯತ್ನ ಈ ಕಾರ್ಯಕ್ರಮ ಆಗಲಿ. ವಿಶೇಷವಾಗಿ ವಾಲ್ಮೀಕಿ ಜಯಂತಿ ಈ ದೇಶದಲ್ಲ ವಿದೇಶಗಳಲ್ಲಿ ಕೂಡ ಆಚರಣೆ ಮಾಡೋದು ಬಹಳ ಹೆಮ್ಮೆಯ ಸಂಗತಿ ಅಂತ ಹೇಳ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಅಂತ ಮಹಾ ನಾಯಕರನ್ನ ನಾವು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ಅವರ ಹೆಸರುಗಳನ್ನು ಕೂಡ ಎಲ್ಲ ರಂಗಗಳಲ್ಲಿ ಮುಂದೆ ಬರಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ದುಡಿಬೇಕಾಗಿದೆ, ನಾವು ಪ್ರಯತ್ನ ಮಾಡಬೇಕಾಗಿದೆ. ಅದಕ್ಕಾಗಿ ಬಹಳಷ್ಟು ನಾವು ಶೋಷಣೆ ಒಳಗಾಗಿದ್ದೀವಿ. ನಾವು ಈ ಮುಂದಿನ ದಿನಗಳಲ್ಲಿ ಸರ್ಕಾರದ ಎಲ್ಲ ಸವಲತ್ತನ್ನು ಪಡೆದು ಈ ಸಮಾಜವನ್ನು ಕಟ್ಟುವಂಥ ಪ್ರಯತ್ನ ಮಾಡೋಣ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ಅವಕಾಶ ಸಿಕ್ಕಾಗ ಬಂದು ತಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಈ ಜಯಂತಿಯಲ್ಲಿ ಭಾಗವಹಿಸಿದ ಎಲ್ಲರಿಗೂ ಮತ್ತೊಮ್ಮೆ ವಾಲ್ಮೀಕಿ ಜಯಂತಿ ಶುಭಾಶಯಗಳನ್ನು ಹೇಳಿ ನನ್ನ ಮಾತು ನಮಸ್ಕಾರ.